ಬುಧ ಗುರುವಿನ ಸ್ಥಾನದಲ್ಲಿ ಬದಲಾವಣೆಯಾಗಲಿದ್ದು, ಈ ವಿದ್ಯಮಾನದಲ್ಲಿ ಬುಧ ಹಾಗೂ ಗುರುವಿನ ಪ್ರಭಾವದಿಂದಾಗಿ ಧನಲಾಭವನ್ನು ಹೊಂದಲಿರುವ ಆ ಮೂರು ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸಾಕಷ್ಟು ಗ್ರಹಗಳು ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪರಿವರ್ತನೆ ಹೊಂದೋದು ಅಥವಾ ಇನ್ನೊಂದು ಗ್ರಹದ ಜೊತೆಗೆ ಸಂಯೋಗವನ್ನು ಹೊಂದುವ ಚಲನೆಗಳು ಕೂಡ ನಡೀತಾ ಇದ್ದು, ಹಾಗೆ ನಡೆಯಲಿದ್ದು, ಇದು ಮನುಷ್ಯ ಮನುಷ್ಯನ ಜೀವನದ ಮೇಲೆ ನೇರವಾಗಿ ಪರಿಣಾಮ ಬೀರುತ್ತೆ. ಗ್ರಹಗಳ ರಾಜಕುಮಾರ ಆಗಿರುವಂತಹ ಬುಧ ಹಾಗೂ ದೇವಗುರು ಬೃಹಸ್ಪತಿ ಇಬ್ಬರು ಕೂಡ ತೊಂಬತ್ತು ಡಿಗ್ರಿಯ ಸಮಾನಾಂತರ ಕೋನದಲ್ಲಿ ದೃಷ್ಟಿಯನ್ನು ಬೀರಲಿದ್ದು, ಇದರ ಪರಿಣಾಮ ನೇರವಾಗಿ ಮೂರು ರಾಶಿಯವರ ಜೀವನದ ಮೇಲೆ ಸಕಾರಾತ್ಮಕ ಪರಿಣಾಮವನ್ನು ಬೀರಲಿದೆ. ಬುಧ ಹಾಗೂ ಗುರುವಿನ ದೃಷ್ಟಿಯಿಂದ ಸಕಾರಾತ್ಮಕ ಪರಿಣಾಮವನ್ನು ಪಡೆಯುವಂತಹ ರಾಶಿಗಳು ಯಾರು ಅನ್ನೋ ಮತ್ತೆ ಹೇಗೆ ಸಕಾರಾತ್ಮಕ ದೃಷ್ಟಿ ಬೀಳುತ್ತೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಮಿಥುನ ರಾಶಿ. ಬುಧ ಹಾಗೂ ಗುರುವಿನ ಕೇಂದ್ರ ದೃಷ್ಟಿ ಮಿಥುನ ರಾಶಿಯವರಿಗೆ ಸಾಕಷ್ಟು ಲಾಭದಾಯಕವಾಗಿ ಪರಿಣಮಿಸಲಿದೆ. ಹಾಗೆ ಈ ಸಂದರ್ಭದಲ್ಲಿ ಮಿಥುನ ರಾಶಿಯವರ ಬುದ್ಧಿಶಕ್ತಿ ಹೆಚ್ಚಾಗಲಿದೆ. ಶೈಕ್ಷಣಿಕ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಉದ್ಯೋಗಿಗಳಿಗೆ ಈ ಸಂದರ್ಭದಲ್ಲಿ ತಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಂಪಾದಿಸುವಂಥ ಸಾಕಷ್ಟು ಅವಕಾಶಗಳು ಹುಡುಕಿಕೊಂಡು ಬರ್ತವೆ. ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮಗೆ ಹೆಚ್ಚಿನ ಜವಾಬ್ದಾರಿಗಳು ನೀಡಬಹುದಾಗಿದ್ದು, ಅಂದರೆ ಹೆಚ್ಚಿನ ಜವಾಬ್ದಾರಿ ಸಿಗುತ್ತೆ. ಹಾಗೆ ನಿಮ್ಮ ಅಧಿಕಾರ ಕ್ಷೇತ್ರ ಕೂಡ ಹೆಚ್ಚಾಗುತ್ತೆ, ಹೆಚ್ಚಿನ ಸ್ಥಾನಮಾನ ಕೂಡ ನಿಮಗೆ ಲಭಿಸುತ್ತೆ. ಇನ್ನು ಈ ಸಂದರ್ಭದಲ್ಲಿ ಮದುವೆ ಆಗೋದಕ್ಕೆ ಕೂಡ ಪ್ರಸಕ್ತವಾದಂತಹ ಸಮಯ ಮಿಥುನ್ ರಾಶಿಯವರಿಗೆ. ಹಾಗಾಗಿ ಅವಿವಾಹಿತರು ಈ ಸಂದರ್ಭದಲ್ಲಿ ಮದುವೆಯಾಗುವಂಥ ಯೋಗ ಕೂಡ ಇದೆ. ಇನ್ನು ಮದುವೆ ಆಗಿರುವಂತಹ ದಂಪತಿಗಳು ಕೂಡ ಸುಖವಾಗಿ ದಾಂಪತ್ಯ ಜೀವನವನ್ನು ನಡೆಸಲಿದ್ದಾರೆ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರ ಜೀವನದಲ್ಲಿ ಈ ಸಂದರ್ಭದಲ್ಲಿ ಆತ್ಮವಿಶ್ವಾಸ ಹೆಚ್ಚಳವಾಗಿದ್ದು, ಸರಿಯಾದ ನಿರ್ಣಯ ತೆಗೆದುಕೊಳ್ಳುವಂಥ ಕೌಶಲ್ಯ ಕೂಡ ಉತ್ತಮಗೊಳ್ಳಲಿದೆ. ಹಾಗೆ ಈ ಮೂಲಕ ಯಾವುದೇ ಕೆಲಸವನ್ನು ನೀವು ಯಾವುದೇ ಕೆಲಸ ಬೇಕಾದರೂ ಮಾಡಬಹುದು ಮತ್ತು ಎಂತಹ ಪರಿಸ್ಥಿತಿಯಲ್ಲಿ ಕೂಡ ಉತ್ತಮ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಒಂದು ಅವಕಾಶ ಈ ಸಿಂಹರಾಶಿಯವರಿಗಿದೆ. ಹುಟ್ಟುಗುಣ ಅನ್ನುವ ರೀತಿಯಲ್ಲಿ ನಾಯಕತ್ವದ ಗುಣ ಕೂಡ ಸಿಂಹರಾಶಿಯಲ್ಲಿ ಅಧಿಕವಾಗಲಿದೆ ವಾಗಲಿದೆ. ಹಾಗೆ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ನಲ್ಲಿ ನೀವು ಕೆಲಸ ಮಾಡ್ತಾ ಇದ್ದರೆ ಸಿಂಹರಾಶಿಯವರು, ನಿಮಗೆ ನಿಮ್ಮ ಉದ್ಯೋಗದಲ್ಲಿ ಉನ್ನತ ಮಟ್ಟಕ್ಕೆ ಹೋಗುವಂಥ ಅವಕಾಶ ಇದೆ. ವ್ಯಾಪಾರ ವ್ಯವಹಾರಗಳಲ್ಲಿ ಕೂಡ ಅಭಿವೃದ್ಧಿ ಕಂಡು ಬರಲಿದೆ. ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರುವವರಿಗೆ ಉತ್ತಮ ಪ್ರಾಜೆಕ್ಟ್ಗಳು ಕೈ ಸೇರಲಿವೆ. ಜೀವನ ಸಂಗಾತಿ ಕೂಡ ನಿಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ವ್ಯಾಪಾರ ವ್ಯವಹಾರಗಳ ಕ್ಷೇತ್ರದಲ್ಲಿ ನಿಮಗೆ ಸಹಾಯ ಮಾಡಲಿದ್ದಾರೆ. ಇನ್ನು ಧನುರಾಶಿ. ಧನುರಾಶಿಯ ವಿದ್ಯಾರ್ಥಿಗಳಿಗೆ ಉತ್ತಮ ಜ್ಞಾನ ಸಂಪಾದನೆಗಾಗಿ ಇದು ಹೇಳಿ ಮಾಡಿಸಿದ ಸಮಯವಾಗಿದೆ. ಕಷ್ಟಕರ ಪರಿಸ್ಥಿತಿಗಳಲ್ಲಿ ಕೂಡ ಧನುರಾಶಿಯವರು ಆ ಕಷ್ಟವನ್ನು ಮೆಟ್ಟಿ ನಿಲ್ಲುವಂತಹ ಸಾಮರ್ಥ್ಯವನ್ನು ಹೊಂದಿರಲಿದ್ದಾರೆ. ಹಾಗೆ ಉನ್ನತ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಆಸೆಯನ್ನು ಹೊಂದಿರುವಂತಹ ಧನುರಾಶಿಯವರು ಆ ಒಂದು ಕನಸನ್ನು ಈಡೇರಿಸಿಕೊಳ್ಳುವ ಸಮಯ ಇದು. ವ್ಯವಹಾರದ ಹೊಸ ವ್ಯವಹಾರಗಳು ಬಂದರೆ ಅದರಲ್ಲೂ ಕೂಡ ಯಶಸ್ವಿಯಾಗೋದರಿಂದಾಗಿ ಈ ಧನುರಾಶಿಯವರಿಗೆ ಕೈತುಂಬ ಹಣ ಸಂಪಾದನೆ ಕೂಡ ಆಗಲಿದೆ. ಮತ್ತು ನಿಮ್ಮ ಆರೋಗ್ಯ ಕೂಡ ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸದೃಢವಾಗುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ. ರಿಲೇಷನ್ಶಿಪ್ನಲ್ಲಿ ನಿಮ್ಮ ಸಂಗಾತಿಗೆ ನಿಮ್ಮ ಸಂಗಾತಿಗೆ ಇನ್ನಷ್ಟು ಹತ್ತಿರವಾಗ್ತೀರಿ ಮತ್ತು ನಿಮ್ಮಿಬ್ಬರ ನಡುವೆ ಪ್ರೀತಿ ಹೆಚ್ಚಾಗುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. Thank you.